ಕೆಲವೊಮ್ಮೆ ನಾವು ನಂಬೋದನ್ನೇ ನಿಜ ಅಂತ ಅನ್ಕೊಳ್ತೀವಿ. ನಾನು ಯಾವತ್ತೂ ಮಾಡಿರಲಿಲ್ಲ before, never before never after ಅನ್ಕೋದು.
For the first time ಅಥವಾ ಅವಾಗವಾಗ ಬರ್ತಿರ್ತೀರಾ ಆಚೆ ಕಡೆ, ಅಥವಾ ಇರೋದೇ ರೌ ರೌಡಿ ಬೇಬಿ ಕ್ಯಾರೆಕ್ಟರ್?
ಇಲ್ಲ ಇಲ್ಲ, ಏನೋ ಆನ್ ಸ್ಕ್ರೀನ್ ಅಂತ ಆದರೆ I am a very cute silent baby.
Bubbly girl.
ಹೌದು, ಹಾಡು ಹಾಡೋದಂದ್ರೆ ನಂಗೆ ತುಂಬ ಇಷ್ಟ. ಅಮ್ಮ ಅಮ್ಮ ಅನ್ನೋ ಮಾತು ಬಂತು ಎಲ್ಲಿಂದ, ಭೂಮಿಗೆ ಬಂದ ಮೊದಲನೇ ಕಂದನ ಅಳುವ ತರಿಯಿಂದ.
ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ itsmajjakannada. ನಾನು ಮಜಾ ಗರ್ಲ್ ವಿದ್ಯಾ ದೀಪಕ್. ಎಸ್, ಇವತ್ತು ನಮ್ಮ ಜೊತೆಗೆ ರೌಡಿ ಬೇಬಿ ಶಾಂತ ಸ್ವಭಾವದಲ್ಲಿ ಕೂತಿದ್ದಾರೆ. Because of ಅವರ ಸಿನಿಮಾ ಅವರನ್ನು ಶಾಂತವಾಗಿ ಕೂರಿಸಿದೆ. ಎಸ್, nisha ravikrishnan, ಆರಾಮ?
ಆರಾಮ್, ನೀವು?
ನಾನು ಆರಾಮಾಗಿದ್ದೀನಿ. ರೌಡಿ ಬೇಬಿ ಕ್ಯಾರೆಕ್ಟ್ರಿಂದ ಆಚೆ ಬಂದಿದ್ದೀರಾ ಇವಾಗ.
ಹೌದು.
ಫಾರ್ the first ಟೈಮಾ ಅಥವಾ ಅವಾಗವಾಗ ಬರ್ತಿರ್ತೀರಾ ಆಚೆ ಕಡೆ, ಅಥವಾ ಇರೋದೇ ರೌ ರೌಡಿ ಬೇಬಿ ಕ್ಯಾರೆಕ್ಟರ್?
ಇಲ್ಲ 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 ಇಲ್ಲ, ರೌಡಿ ಬೇಬಿ ಅಂತ ಸುಮ್ಮನೆ ಏನೋ ಆನ್ ಸ್ಕ್ರೀನ್ ಅಂತ ಆದರೆ I am a very cute silent baby.
Bubbly girl.
ಹೌದು. ಆ್ಯಂಡ್ ನೀವು ಸರ್ಪ್ರೈಸಿಂಗ್ಲಿ ತುಂಬ ಏನೋ ಸಾಫ್ಟ್ ಸ್ಪೋಕನ್ ಸಟಲ್ ಆಗಿದ್ದೀರಾ ಅಂತ ಅನ್ಕೊಂಡ ತಕ್ಷಣ ಕ್ಯಾಮ್ರಾ ರೋಲ್ ಆದ ತಕ್ಷಣ ಏನು ನೀವು ರೌಡಿ ಬೇಬಿ ಥರ ಫುಲ್ ಹೈಪರ್ ಆಗಿಬಿಟ್ರಿ.
ಹಾಂ,
ನಾನು ಅದೇ ಹಿಂಗೆ ನೋಡಿದೆ ಸಡನ್ ಆಗಿ. Nice nice.
Okay, so Anshu cinema usually ನಿಮ್ಮನ್ನು ರೌಡಿ ಬೇಬಿ ಕ್ಯಾರೆಕ್ಟ್ರಲ್ಲಿ ನೋಡಿದಾಗ, ಅಂದರೆ ಗಟ್ಟಿಮೇಳ ಸೀರಿಯಲಲ್ಲಿ ನೋಡಿದಾಗ, ಅದಾದ ನಂತರ ಯಾಕೆ ನಿಶಾ ಅವರು ಸಿನಿಮಾ ಮಾಡಬಾರ್ದು ಅಂತ ಹಲವಾರು ಜನರಲ್ಲಿ ಬಂದಿದ್ದಿತ್ತು. ಕೊನೆಗೂ ಆ ವೇಟ್ is over Anshu ಅನ್ನೋ ಸಿನಿಮಾ ಮುಖಾಂತರ ನೀವು ಫುಲ್ ಫ್ಲೆಡ್ಜ್ ಆಗಿ ಹೀರೋಯಿನ್ ಆಗಿ ಆಚೆ ಬರ್ತಾ ಇದ್ದೀರಾ. ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ?
ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಇದೆ. ಎಲ್ರಿಗೂ ಇದೊಂದು ಕನಸಿದ್ದೇ ಇರುತ್ತೆ, ಏನೋ ಒಂದು ಸ್ಟೆಪ್ ಬೈ ಸ್ಟೆಪ್ ಗ್ರೋತ್ ಆಗಲಿ ಆಗಬೇಕು ಅಂತ.
ಹ್ಞೂ ಹ್ಞೂ
ಸೊ ಆ ಥರನೇ ಒಂದು ಪ್ರಯತ್ನ ಅವ್ರನ್ನೆಲ್ಲರನ್ನು ಎಂಟರ್ಟೈನ್ ಮಾಡೋದಕ್ಕೆ.
ಹ್ಞೂ ಓಕೆ, ನಿಮಗೆ ಇವಾಗ ಒಂದು ಸರ್ಪ್ರೈಸ್ ಇದೆ.
ಸೊ ಸರ್ಪ್ರೈಸಾ? ಏನೇನೋ ಇಲ್ಲಿ ವಸ್ತುಗಳಿಟ್ಬಿಟ್ಟೆಲ್ಲ ಮುಟ್ಟಕ್ಕೆಲ್ಲ ಕೊಡಬೇಡಿ, ಭಯ ಆಗುತ್ತೆ.
ಕರೆಕ್ಟು, ಇವಾಗ ಇವಾಗ ನಮಗೆ ನೆನಪಾಗ್ತಿದೆ.
ಹಂಗೆ ನೆಕ್ಸ್ಟ್ ಮಾಡಿಸ್ತೀರಾ ಅಂತನಾ? Okay, I am ready.
Okay, ಈಗ ನೀವು ನಿಮ್ಮ ರಿಯಲ್ ಲೈಫಲ್ಲಿ ಯಾವತ್ತಾದರೂ ಅಂಶು ಆಗಿದ್ರಾ? ಯೋಚನೆಗಳು ಬಂದಿತ್ತಾ?
ಕೆಲವೊಮ್ಮೆ ಬರುತ್ತೆ, ಅಂದರೆ ಆ ಒಂದು ಭಯ ಇಲ್ಲ ಅಂದರೆ ಏನೋ ಮಾಡೋದಕ್ಕೆ ಆಗಲ್ಲ ಆಗಲ್ಲ ಏನೋ ಒಂದು ಓವರ್ ಕಾನ್ಫಿಡೆಂಟಲ್ಲಂತೂ ಏನೋ ಮಾಡಿಬಿಡ್ತೀನಿ ಅನ್ನೋ, ನನ್ನ ಕೈಲಾಗುತ್ತೆ ಇನ್ಯಾರ ಕೈಲಾಗುತ್ತೆ ಅನ್ನೋ ಓವರ್ ಕಾನ್ಫಿಡೆನ್ಸ್ ಅಂತೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಆ ಒಂದು ಪುಟ್ಟ ಭಯ ಇದೆ, ಈ ಇಲ್ಲಿ ಎಡವು ಎಡವು ಬಿಟ್ಟರೆ ಇನ್ನೇನಾಗುತ್ತೋ ಏನೋ ಒಂದು ಅನ್ನೋ ಒಂದು ಫ್ಯೂಚರ್ ಪ್ಲ್ಯಾನ್ಸ್ ಇಲ್ಲದೆ ಅಂತೂ ಏನೂ ಮಾಡಲ್ಲ.
ಹ್ಞೂ ಹ್ಞೂ
ಸೊ ಆ ಥರ ಒಂದು ಚಿಕ್ಕ ಪುಟ್ಟ ಭಯಗಳು ಖಂಡಿತವಾಗ್ಲೂ ಬಂದಿದೆ. ಈ ಹೆಜ್ಜೆ ಹಿಂಗೆ ಇಡ್ತಿದ್ದೀನಿ, ನಾನು ಹಿಂಗೆ ಮಾಡ್ತಾಯಿದ್ದೀನಿ, ಎಕ್ಸಾಂಪಲ್ ಕರಿಯರಲ್ಲೇ ಇದೇನೋ ಸ್ಟೆಪ್ ಇಡ್ತಿದ್ದೀನಿ ಅಂದರೆ ಆ ಜನಕ್ಕೆ ಇಷ್ಟ ಆಗುತ್ತಾ ಇಲ್ವಾ, ನಮ್ಮ ಮನೆಯವ್ರಿಗೆ ಇಷ್ಟ ಆಗತ್ತಾ, ನನ್ನ ಅಪ್ಪ ಅಮ್ಮಂಗೆ ಇಷ್ಟ ಆಗತ್ತಾ ಅಂತ ನಾನು ಒಮ್ಮೆ ಯೋಚನೆ ಮಾಡೇ ನಾನು ನೆಕ್ಸ್ಟ್ ಸ್ಟೆಪ್ ಇಡ್ತೀನಿ.
ಓಕೆ, ನೀವಿನ್ನು ತೆಗಿಬೋದು ಕಣ್ಣಿನ ಬಟ್ಟೆನ.
ಏನು ಮೇಡಮ್ ಲಾಯರ್ ಥರ ಎಲ್ಲ ಕ್ವೆಶನ್ ಕೇಳ್ಬಿಟ್ರಿ ನನಗೆ. ಬಟ್ ಆ್ಯಕ್ಚುಲಿ ಹೇಳ್ತೀನಿ, ಇದನ್ನು ನಾನು ಯಾವತ್ತೂ ಮಾಡಿರಲಿಲ್ಲ before, never before never after ಅನ್ಕೋತೀನಿ. This is actually a great experience ನನಗೆ, ಮನಸ್ಸಿಂದ ಹೇಳ್ತಾ ಇದ್ದೀನಿ.
ಹ್ಞೂ
ಈ ಏನು ಆ ಬ್ಲ್ಯಾಕ್ ಡಾರ್ಕ್ ರೂಮ್ ಏನಿತ್ತು ಕಣ್ ಕಟ್ಟಿದಾಗ ತುಂಬ ಕಾನ್ಫಿಡೆನ್ಸ್ ಫೀಲ್ ಆಗುತ್ತೆ. ಒಂದು ಹಿಂಟ್ ಕೊಡೋಕ್ಕೆ ಇಷ್ಟಪಡ್ತೀನಿ. ನಾನು ಯಾವಾಗಲೂ ಇದೊಂದು ಸ್ವಲ್ಪ ಥೆರಪಿ ಥರ ಮಾಡ್ಕೋತೀನಿ ಯಾವಾಗ್ಲೂ. ಏನಾದರೂ ನಂಗೆ ಕಾನ್ಫಿಡೆನ್ಸ್ ಅನಿಸ್ತಾ ಇಲ್ಲ ಅನ್ನೋ ಥರ ಆದರೆ ಕಣ್ಣು ಮುಚ್ಕೊಂಡು ನನಗೆ ನಾನು ಮಾತಾಡ್ಕೋತೀನಿ.
ಹ್ಞೂ
ಸೊ ಏನೇ ಸಿಚುಯೇಷನ್ಸ್ ಆಗಿರ್ಬೋದು, ಅದೇನೋ ಬೇಜಾರಾಗಿರ್ಬೋದು, ಖುಷಿ ಆಗಿರ್ಬೋದು, ನನಗೆ ನಾನು ಮಾತಾಡ್ಕೋತೀನಿ. So I think this is a great experience ನನಗೆ. Thank you so much. And ನೀವೆಲ್ಲರೂ ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿ. This is wonderful, it works wonders.
ಕ್ವೆಶನ್ಸ್ಗೆ ಹೋಗೋಣ.
Yeah yeah ಹೌದಾ?
ಈ ಜಸ್ಟ್ ಟ್ರೇಲರ್ ನಿಮ್ಮ ಸಿನಿಮಾ ಥರನೇ ನಮ್ಮ ಇಂಟರ್ವ್ಯೂದು.
ಇಲ್ಲ, ಟ್ರೇಲರು ಪಿಕ್ಚರು ಇನ್ನೇನೇನಿದೆಯೋ ಅಯ್ಯಯ್ಯೋ.
Okay
Yeah, waiting. Thank you.
okay so Nisha Ravikrishnan ಅವರ ಪಾತ್ರಕ್ಕೆ ನಾವು ಬರೋದಾದರೆ ಬಜಾರಿ ಪಾತ್ರ ಆಯಿತು, ಅಂಶು ಪಾತ್ರದಲ್ಲಿ ನಿಶಾ ಯಾರಾಗಿರ್ತಾರೆ?
ಅದೇ ನಾನು ಹೇಳ್ದಂಗೆನೆ ಇದ್ರಲ್ಲಿ ಎಲ್ಲ ಥರದ್ದು ಪಾತ್ರಗಳು ಬಂದು ಹೋಗುತ್ತೆ. ಒಂಥರ ಈ ದಸರಾ ಆಯಿತು,
ಹ್ಞೂ ನವದುರ್ಗೆಯರು.
ನವ ದುರ್ಗೆಯರು ಎಲ್ಲ ಥರ ಎಲ್ಲ ದುರ್ಗೆಯರು ಬಂದು ಹೋಗ್ತಾರೆ ಅಂಶು ಮೈ ಮೇಲೆ.
ಹ್ಞೂ
ಸೊ it's like ನವದುರ್ಗೆಯರು ನವರಸಗಳು is Anshu.
ಹ್ಞೂ Okay, so ಇನ್ನು ನಿಶಾ ರವಿಕೃಷ್ಣ ನಿಮ್ಮ apart from cinema life believes in what? ಏನನ್ನ ಬಿಲೀವ್ ಮಾಡ್ತೀರಾ ನೀವು ಜಾಸ್ತಿಯಾಗಿ?
I I trust people.
ಹ್ಞೂ
ನನ್ನ ಎದುರುಗಡೆ ಇರೋರು ಏನು ಹೇಳ್ತಿದ್ರೋ ನಾನು ನಂಬ್ತೀನಿ.
ಹ್ಞೂ
I I trust, ನಾನು ಬ್ಲೈಂಡಾಗಿ ಟ್ರಸ್ಟ್ ಮಾಡ್ತೀನಿ.
ಹ್ಞೂ
I think ಅದು ಏನೋ ನೆಗೆಟಿವು ಆಗಬಹುದು, ಅದು ಪಾಸಿಟಿವು ಆಗ್ಬೋದು.
ಹ್ಞೂ
ಬಟ್ ನಾನು ಯಾವಾಗಲೂ ಪಾಸಿಟಿವ್ ವೇನ ನಾನು ನೋಡ್ತೀನಿ. So I believe in that. And also of course God, ದೇವ್ರನ್ನ ನಾನು ನಂಬ್ತೀನಿ.
ಹ್ಞೂ ಹ್ಞೂ
ಅವರ ಒಂದು ಗ್ರೇಸ್ ಇಲ್ಲದೆ ನಾವೇನು ಮಾಡೋದಕ್ಕಾಗಲ್ಲ. So yes,
okay, ಇವಾಗ ಬಿಲೀವ್ ಮಾಡ್ತೀನಿ, ಜನರನ್ನ ಕಣ್ಣು ಮುಚ್ಕೊಂಡು ನಂಬ್ತೀನಿ ಅಂದ್ರಲ್ಲ, ಮೋಸ ಆಗಿದ್ದಿದ್ಯಾ? ಮೋಸ ಮಾಡಿದವರಿದ್ದಾರಾ? ಮೋಸ ಆಗಿ ಪಾಠ ಕಲ್ತಿದ್ದಿದ್ಯಾ?
ಅದನ್ನೇ ನಾನು ಹೇಳಿದ್ದು. ನಾನು ಐ ನಾನು ಏನು ನನ್ನ ಲೈಫಲ್ಲಿ ಏನೋ ನಾನು ರಿಗ್ರೆಟ್ಸ್ ಅಂತ ನಾನೇನು ಮಾಡಲ್ಲ.
ಹ್ಞೂ
I take it as a lesson or ಅದರಿಂದ ಏನೋ ಒಂದು ಕಲಿತೆ, ಒಂದು ಒಳ್ಳೇದ.
ಹ್ಞೂ
ಎಷ್ಟೋ ಸತಿ ನನ್ನ ಪರ್ಸ್ನಲ್ ಲೈಫಲ್ಲಂತೂ ಏನೋ ಆಗ್ಬೇಕಿರೋದನ್ನ ಅದು ಅದು ಆಗದೆ ಇರೋ ಸಿಚುಯೇಷನ್ಸ್ ಕೂಡ ಕೂಡ ಆಗಿದೆ. ಅದಕ್ಕೆ ನಾನು ದೇವ್ರನ್ನ ಟ್ರಸ್ಟ್ ಮಾಡ್ತೀನಿ ಅಂತ ಹೇಳಿದೆ. ಎಷ್ಟೋ ವಿಚಾರದಲ್ಲಿ ಆ ಥರ ಆಗಿದೆ. ಸೊ I think ಎಲ್ಲೋ ಒಂಥರ ಗಾಡ್ ಗ್ರೇಸ್ ಇದೆ, ಎಲ್ಲೋ ಒಂಥರ ನಾನು ಬ್ಲೈಂಡಾಗಿ ಪೀಪ್ ಜನರನ್ನ ನಂಬೋದ್ರಿಂದ, ನಾನು ಕ್ಲೀನ್ ಹಾರ್ಟಿಂದ ನಂಬೋದ್ರಿಂದ ಮೇ ಬಿ ನನಗೆ ದೇವರು ಮೋಸ ಮಾಡ್ತಾ ಇಲ್ವೇನೋ ಅಥವಾ ಜನರು ಮೋಸ ಮಾಡ್ತಾ ಇಲ್ವೇನೋ ಅಂತ ಅನ್ಕೊಳ್ತೀನಿ.
ಓಕೆ, ಇನ್ನು ನೀವು ಪ್ರತಿ ಸಲ ಒಂದು ಸಿನಿಮಾ ಅಥವಾ ಧಾರಾವಾಹಿ ಒಪ್ಕೊಂಡಾಗ ಇದರಿಂದ ನನ್ನ ಸೊಸೈಟಿಗೆ ಏನು ಕೊಡ್ಬೋದು ಅನ್ನೋದನ್ನ ಯೋಚಿಸ್ತೀರಾ, ಅಥವಾ ಇಲ್ಲ nisha ravikrishnan ಅವ್ರಿಗೆ ಯಾವಾಗಲೂ ಒಂದು ಸ್ಕ್ರೀನ್ ಒಂದು ಸ್ಪೇಸ್ ಅನ್ನೋದು ಬೇಕು, ಯಾವಾಗಲೂ ನಾನು ಕಾಣ್ತಾ ಇರಬೇಕು, ಇಲ್ಲಾಂದ್ರೆ ನಾನು ಸ್ಟ್ರೆಸ್ ಕೊಟ್ಟೋಗ್ತೀನಿ, ಇಲ್ಲ ಆಚೆ ಇದಾಗ್ತೀನಿ, ಹಾಗಾಗಿ ಯಾವ ಪಾತ್ರ ಯಾವ ಧಾರಾವಾಹಿ ಬಂದರೂ ಮಾಡ್ತೀನಿ ಅನ್ನುವಂಥದ್ದು ಅದಕ್ಕೆ ಒತ್ತು ಕೊಡ್ತೀರಾ ಅಂತ?
ಇಲ್ಲ ಇಲ್ಲ ಇಲ್ಲ, ಖಂಡಿತವಾಗ್ಲೂ ಹಾಗಲ್ಲ. ನಾನು ನನ್ನ ಇನ್ನರ್ ಸೋಲ್, ನನಗೆ ಒಂದು ಹ್ಯಾಪಿನೆಸ್ ಇಲ್ಲದೆ ನಾನು ಯಾವ ಕೆಲಸನೂ ನಾನು ಮಾಡಲ್ಲ.
ಹ್ಮ್
ನಂಗೆ ಇಷ್ಟ ಇಲ್ಲ ಅಂದ್ರೆ ನಾನು ಅದರಿಂದ ದೂರನೇ ಉಳಿದು ಬಿಡ್ತೀನಿ ಹೊರತು ನಾನು ಇಲ್ಲ ಇದು ಮಾಡಲೇಬೇಕು, ಕಾಣಿಸ್ಕೊಳ್ತಾನೆ ಇರಬೇಕು ಅನ್ನೋದು ನನಗೆ ಯಾವತ್ತೂ ಇಲ್ಲ.
ಹ್ಮ್ ಹ್ಮ್
ಆ್ಯಂಡ್ ಅಲ್ಲಿ ಕ್ಯಾರೆಕ್ಟರ್ ಪ್ರಾಮಿನೆನ್ಸ್ ಇಲ್ಲ ಅಂತ ಅಂದರೆ ಆರ್ ಎಲ್ಸ್ ಅದೇನೋ ಓಕೆ ಓಕೆ ಆಗಿದ್ರೆ ಡೆಫಿನೆಟ್ಲಿ ಯಾರಿಗೂ ಮಾಡೋಕ್ಕೆ ಇಷ್ಟ ಇರಲ್ಲ.
ಹ್ಮ್
ನನಗೂ ಹಾಗೇನೆ, ಅಲ್ಲಿ ಒಂದು ಅದರಿಂದ ಯಾರಿಗೋ ಒಂದು ಏನೋ ಇನ್ಸ್ಪೈರಿಂಗ್ ಆಗುತ್ತೋ ಅಥವಾ ಆ ಇನ್ನೊಂದೇನಂದ್ರೆ ಅಮೂಲ್ಯ ಪಾತ್ರದಿಂದ ಎಷ್ಟೋ ಜನಕ್ಕೆ ಇನ್ಸ್ಪೈರ್ ಆಗಿರೋದು ಉಂಟು.
ಹ್ಮ್
ನನಗೆ ಎಷ್ಟೋ ಮೆಸೇಜಸ್ ಬಂದಿದೆ ಆ್ಯಂಡ್ ಈಗಲೂ ಬರ್ತಾನೆ ಇರುತ್ತೆ. ಸೊ ಈ ಥರ ಚಿಕ್ಕ ಪುಟ್ಟ ಪಾತ್ರಗಳು ಎಲ್ಲೋ ಯಾರಿಗೋ ಏನೋ ಒಂದು ರೀತಿನಲ್ಲಿ ಹೆಲ್ಪ್ ಆಗ್ತದೆ ಅಂದರೆ ಆ ಥರ ಪಾತ್ರಗಳನ್ನ ಮಾಡೋದಕ್ಕೆ ಯಾವಾಗಲೂ ಇಷ್ಟಪಡ್ತೀನಿ. ಸೊ ಸ್ಕ್ರೀನ್ ಸ್ಪೇಸ್ ಅನ್ನೋದು is also very important, but ಅದಕ್ಕೆ ಜಾಸ್ತಿ ಪ್ರಾಮಿನೆನ್ಸ್ ಕೊಡದೆ ಚಿಕ್ಕ ರೋಲ್ ಆದರೂ ಅದು ಜನರಿಗೆ ಮುಟ್ಟೋ ಥರ ಇರಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀನಿ.
ಓಕೆ, ಅದರ್ ದ್ಯಾನ್ ಸಿನಿಮಾ ಧಾರಾವಾಹಿ, ನಿಶಾಗೆ ಯಾವುದ್ರ ಮೇಲೆ ಒಲವು, ಯಾವ್ದು ತುಂಬಾ ಇಷ್ಟ ನಿಮಗೆ?
ಅದರ್ ದ್ಯಾನ್ ಸಿನಿಮಾ ಧಾರಾವಾಹಿ ನನಗೆ ಸುಮ್ಮನೆ ಹಾಡ್ತಾ ಇರೋದಕ್ಕೆ
ಸಿನಿಮಾ ಧಾರಾವಾಹಿ. ಹಿಂಟ್ ಕೊಡ್ತೀನಿ, ಅಡುಗೆ ಮಾಡೋದು, ಮನೆ ಕೆಲಸ ಮಾಡೋದು.
ಇಲ್ಲ, ಅದೆಲ್ಲ ಮಾಡ್ತೀನಿ, ಮಾಡಲ್ಲ ಅಂತಲ್ಲ, ಎಲ್ಲ ಬರುತ್ತೆ. ಅಡುಗೆ ಮಾಡಕ್ ಬರಲ್ಲ, ಬಟ್ ಹಾಡು ಹಾಡೋದಂದ್ರೆ ನಂಗೆ ತುಂಬಾ ಇಷ್ಟ.
ಹಾಂ ಹ್ಮ್
ಹಾಡಿಸ್ಬೇಡಿ, ನಾನು ಹುಷಾರಿಲ್ಲ,
ನೋಡಿ, ಎಸ್ಕೇಪ್ ಆಗ್ತಿದ್ದಾರೆ ಈಗಲೇ ಆರಿಸ್ಬಿಡ್ತಾರೆ ಅಂತ.
ಬಟ್ ಇಲ್ಲ ಇಲ್ಲ ಬಟ್ ಹಾಡು ಹಾಡೋದಂದ್ರೆ ತುಂಬಾ ಇಷ್ಟ ನನಗೆ.
ಹ್ಮ್
ಆಲ್ಸೋ ಡಾನ್ಸ್ ಮಾಡೋದು ತುಂಬಾ ಇಷ್ಟ. ನಾನು ಚಿಕ್ಕ ವಯಸ್ಸಿಂದಾನು ಅದನ್ನೇ ಮಾಡ್ಕೊಂಡು ಬಂದಿರೋದು.
ಹ್ಮ್
ಆ್ಯಂಡ್ ನನಗೆ ಪೆಟ್ಸ್ ಅಂದ್ರೆ ತುಂಬಾ ಇಷ್ಟ.
ಹ್ಮ್ ಎಷ್ಟು ಪೆಟ್ಸ್ ಇದೆ ನಿಮ್ಮ ಮನೇಲಿ?
ಸೊ ನಮ್ಮ ಮನೇಲಿ ಒಂದೇ ಒಬ್ಬನೇ ಇರೋದು, his ಬನ್ನಿ, ಮೈ ಏನೋ ಡಾಗ್ ಪೆಟ್, ಅವನೊಬ್ಬನೇ ಇರೋದು, ನನ್ನ ತಮ್ಮನ ಥರ.
ಹ್ಮ್ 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 <laughs> ಮಗ ಅನ್ಲಿಲ್ಲ,
ನಮ್ಮ ಅಪ್ಪ ಅಮ್ಮನ ಮಗ ಅವನು, ನನಗೆ ತಮ್ಮ.
ತಮ್ಮ.
So I love pets. So ನನಗೆ ಏನಾದರೂ ನಾನು ತುಂಬ ಚೆನ್ನಾಗಿ ಅರ್ನ್ ಮಾಡೋ ಥರ ಎಲ್ಲ ಆದರೆ I would definitely do something for you know street dogs, animals care ಮಾಡೋಷ್ಟು.
hmm okay, ಒಂದು ಮಾತಿದೆ ನಿಶಾ, ಯೂಶ್ವಲಿ ಜನರು ಹೆಂಗೆ ಅಂದರೆ, ಅಯ್ಯೋ ಜನರಿಗೆ ನಿಯತ್ತಿಲ್ಲ, ಕಷ್ಟ ಕಾಲದಲ್ಲಿ ಎಷ್ಟೇ ಸಹಾಯ ಮಾಡಿದ್ರು ಅಥವಾ ಕಷ್ಟ ಕಾಲದಲ್ಲಿ ನಾವು ಅವ್ರು ಎಷ್ಟೇ ಸಪೋರ್ಟ್ ಮಾಡಿದ್ರು ನಮ್ಮನ್ನು ನೆನೆಸ್ಕೊಳ್ಳಲ್ಲ. ಅದೇ ನಾಯಿ ಅದ್ರ ಹೊಟ್ಟೆ ಹಸಿದಿದೆ ಅಂತ ಹೇಳ್ಬಿಟ್ಟು ಒಂದು ಎರಡು ಬಿಸ್ಕೆಟ್ ಹಾಕಿದ್ರೆ ಅದೇ ಸೇಮ್ ಟೈಮ್ ನಾನು ನೆಕ್ಸ್ಟ್ ಡೇ ಬಂದಾಗ ನಮ್ಮನ್ನು ಕಾಯ್ಕೊಂಡಿರುತ್ತೆ.
ಹೌದು ಹೌದು.
ನಾಯಿಗಿರೋ ನಿಯತ್ತು ಮನುಷ್ಯರಿಗಿಲ್ಲ ಅಂತಾರೆ. ಏ- ಏನ್ ಹೇಳ್ತೀರಿ ಇದಕ್ಕೆ ನೀವು?
It is very true. ಅದು ಸುಮ್ಮ ಸುಮ್ಮನೆ ಯಾರು ಹಾಗೆ ಹೇಳಲ್ಲ. ಆ್ಯಂಡ್ ನಮ್ಮ ನೋಡ್ತೀವಿ ಕೂಡ, ಅದಕ್ಕೆ ಮಾತು ಬರಲ್ಲ, ಮಾತಾಡೋಕ್ಕಾಗಲ್ಲ. ಎಮೋಷನ್ಸ್ನ ಬರೀ ಅದು ಏನೋ ರಿಯಾಕ್ಷನ್ಸು ಆ್ಯಕ್ಷನ್ಸಲ್ಲೇ ಅದು ಅದು ತೋರಿಸ್ಕೊಳ್ಬೇಕು. ಅದನ್ನು ಅರ್ಥ ಮಾಡ್ಕೊಳ್ಳೋ ಮನಸ್ಥಿತಿ ಇರಬೇಕು ಮೇನ್ ಜನರಲ್ಲಿ. ಎಷ್ಟೋ ಜನಕ್ಕೆ ಅದಿರಲ್ಲ and I feel so sorry about it. ತುಂಬ ಬೇಜಾರಾಗುತ್ತೆ ಎಷ್ಟೋ ಇನ್ಸಿಡೆಂಟ್ಸ್ಗಳನ್ನ ನೋಡ್ತಾ ಇದ್ರೆ. ಬಟ್ ಒಂಥರ unconditional love is animals, pets ನನ್ನ ಪ್ರಕಾರ.
ಓಕೆ, ಇನ್ನು ಇದೊಂದು ಪ್ರಶ್ನೆ ನಾವು ಕೇಳ್ತಿರೋದಲ್ಲ, ಪ್ರೇಕ್ಷಕರು ಕೇಳ್ತಾ ಇರೋದು.
ಹ್ಮ್
ಈಗ ಧಾರಾವಾಹಿಯಲ್ಲಿ ಹೀರೋ ಹೀರೋಯಿನ್ ಪಾತ್ರಕ್ಕಿಂತ ವಿಲನ್ ಪಾತ್ರಕ್ಕೆ ಜಾಸ್ತಿ ಆದ್ಯತೆಯನ್ನ ಕೊಡ್ತಾರೆ.
ಹ್ಮ್
ವಿಲನ್ ಪಾತ್ರನೂ ತುಂಬಾ ಹೈಲೈಟ್ ಆಗಿ ಕಾಣಿಸ್ತಾರೆ. ಇನ್ನು at the same time hero heroine male ಅಥವಾ ಫೀಮೇಲ್ ಅವರು ಡ್ರಿಂಕ್ಸ್ ಅಥವಾ ಸ್ಮೋಕ್ ಮಾಡಿಲ್ಲ ಅಂದ್ರೆ ಆ ಪಾತ್ರಕ್ಕೆ ಒಂದು ಏನಂತಾರೆ, ಅದು ಪಾತ್ರ ಇಂಪಾರ್ಟೆಂಟೇ ಅಲ್ಲ ಅನ್ನೋ ರೀತಿಯಾಗಿ ತೋರಿಸ್ತಾರೆ.
ಹ್ಮ್
ಸಿಗರೇಟ್ ಸೇದಲೇಬೇಕು, ಸ್ಮೋಕ್ ಮಾಡಲೇಬೇಕು, ಅಥವಾ ಅವನಿಗೆ ಧಾಮ್ ಧೂಮ್ ಅನ್ನೋ ಥರ ಎಂಟ್ರಿಯನ್ನು ಕೊಡಲೇಬೇಕು ಅಂತ ಹೇಳ್ಬಿಟ್ಟು. ನಾವು ಅದೇ ಅಟ್ the same time ಹಿಂದಿನ ಸಿನಿಮಾಗೆ ನಾವು ಕಂಪೇರ್ ಮಾಡಿದಾಗ, ಈಗ doctor Rajkumar sir, Vishnuvardhan sir ಆ ಥರ ಸಿನಿಮಾಗಳನ್ನ ನೋಡಿದಾಗ ಆ ಥರದ್ದು ಯಾವುದೇ ಇದ್ದಿಲ್ಲ. ಅವರು ಆ ಸಿನಿಮಾದಲ್ಲಿ ಹೀರೋ ಪಾತ್ರವನ್ನು ಮಾಡಿದಾಗ ಇಡೀ ಸಿನಿಮಾ ಇಷ್ಟ ಆಗ್ತಾ ಇತ್ತು. ಬಟ್ ಈಗ ಪಾತ್ರಗಳಿಗೆ ಜಾಸ್ತಿ ಹೈಲೈಟ್ ಮಾಡ್ತಾ ಇದ್ದಾರೆ. ಈಗ ನೀವು ಧಾರಾವಾಹಿ ಮಾಡಿರೋದ್ರಿಂದ ನಿಮಗೇನು ಅನ್ಸುತ್ತೆ?
ಹ್ಮ್
ನೀವು ನೋಡಿದ್ದಿದ್ಯಾ ಅಥವಾ ನಿಮ್ಗೆ ಅನ್ಸಿದ್ದಿದ್ಯಾ ಎಲ್ಲಾದ್ರೂ ಒಂದ್ ಕಡೆ?
ಇಲ್ಲ, ನಾನು ಯಾವತ್ತೂ ಈ ಪಾಯಿಂಟ್ ಬಗ್ಗೆ ಯೋಚನೆ ಮಾಡಿಲ್ಲ.
ಮಾಡಿಲ್ಲ. ಬಟ್ ಅನ್ಸಿದ್ದಿದ್ಯಾ, ಕ- ಕೇಳ್ಪಟ್ಟಿದ್ದಿದ್ಯಾ ಆ, ಆ ಪಾತ್ರಕ್ಕಿಂತ ವಿಲನ್ ಪಾತ್ರ ಅದಕ್ಕೆ ಜಾಸ್ತಿ ಒತ್ತು ಕೊಡೋದು?
ಇಲ್ಲ, ನಾನು ಯಾವತ್ತೂ ಹಂಗೆ ಫೀಲೇ ಆಗಿಲ್ಲ, ನಾನು ಯಾವತ್ತೂ ಹಂಗೆ ನೋಡಿಲ್ಲ.
ಹ್ಮ್.
Because ಇಲ್ಲೇನೋ ಇಲ್ಲಿ ಕೆಟ್ಟದು ಅಂತ ತೋರಿಸುವಾಗ ಇಲ್ಲಿ ಒಂದು ಒಳ್ಳೇದು ಅಂತ ಏನೋ ಒಂದು ಇರಲೇಬೇಕು.
ಹ್ಮ್.
ಸೊ ಒಂದು ಒಂಥರ ಬ್ಯಾಲೆನ್ಸಿಂಗ್ ಆಗೇ ಹೋಗುತ್ತೆ ಯಾವಾಗಲೂ ಅಂತ ಅನ್ಸುತ್ತೆ ನನಗೇನೋ, ಇನ್ my opinion.
ಹ್ಮ್. ಹ್ಮ್.
ನಂಗೆ ಗೊತ್ತಿಲ್ಲ, ಈ ಒಂದು ಪಾಯಿಂಟ್ ಆಫ್ ವ್ಯೂ ನಾನು ಯಾವತ್ತೂ ಯೋಚನೆ ಮಾಡಿರ್ಲಿಲ್ಲ.
ಮಾಡಿಲ್ಲ.
ಆ್ಯಂಡ್ ನೈಸ್, ನಾನು ಯೋಚನೆ ಮಾಡ್ತೀನಿ.
<laughs> ಓಕೆ, ಇನ್ನು ನಿಶಾಗೆ ವಿಲನ್ ಕ್ಯಾರೆಕ್ಟರ್ ಮಾಡೋ ಆಸೆ ಏನಾದರೂ ಇದೆಯಾ? ಸಪೋಸ್ ಮಾಡಿದ್ರೆ ಯಾವ ಥರದ ವಿಲನ್ ಕ್ಯಾರೆಕ್ಟರ್ ಮಾಡಬೇಕು ಇದೆಯಾ ಆಸೆ? ಮಾಡಿಲ್ಲ ಅನ್ಸುತ್ತೆ ನೀವು ವಿಲನ್ ಕ್ಯಾರೆಕ್ಟರ್.
ವಿಲನ್ ಆಗಿ ಯಾವಾಗೂ ಮಾಡಿಲ್ಲ ನಾನು.
ಮಾಡಿಲ್ಲ.
ವಿಲನ್ ಶೇಡ್ ಯಾವತ್ತೂ ಟ್ರೈ ಮಾಡಿಲ್ಲ.
ಇಷ್ಟ ಇದೆಯಾ ಮಾಡಬೇಕು ಅಂತ?
ಹ್ಮ್ ವಿಲನ್ ಆಗಿ ಮಾಡಕ್ಕೆ ಎಲ್ರಿಗೂ ಇಷ್ಟ ಇರುತ್ತೆ.
ಓಕೆ.
ಯಾಕಂದ್ರೆ ಹೀರೋ ಹೀರೋಯಿನ್ಗಾದ್ರೆ ಅವ್ರಿಗೆ ಹಿಂಗೆ ಮಾಡ್ಬೇಕು, ಅವ್ರು ಒಳ್ಳೆಯವರಾಗೇ ಇರಬೇಕು ಯಾವಾಗಲೂ.
ಹ್ಮ್ ಹ್ಮ್
ಒಳ್ಳೆ ಥರದಲ್ಲೇ ಆ್ಯಕ್ಟಿಂಗ್ ಮಾಡಬೇಕು. ಅವ್ರಿಗೆ ಪರ್ಟಿಕ್ಯುಲರ್ ಒಂಥರ ಲಿಮಿಟೆಡ್ ಬೌಂಡ್ರೀಸ್ ಇರುತ್ತೆ ಯಾವಾಗಲೂ ಹೀರೋ ಹೀರೋಯಿನ್ಗೆ.
ಹ್ಮ್ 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 ಹ್ಮ್
ಎಲ್ಲೋ ಕೆಲವು ಕ್ಯಾರೆಕ್ಟರ್ಸ್ಗೆ ಔಟ್ ಆಫ್ ಬೌಂಡ್ರಿ ಬಂದು ಆ್ಯಕ್ಟ್ ಮಾಡೋ ಅವಕಾಶಗಳಿರುತ್ತೆ. ಬಟ್ ವಿಲನ್ಸ್ಗೆ ಅವ್ರು ಏನು ಮಾಡಿದ್ರು ನಡೆಯುತ್ತೆ ಆನ್ ಸ್ಕ್ರೀನ್.
ಹ್ಮ್
ಅವ್ರು ಏನು ಎಕ್ಸ್ಪ್ರೆಷನ್ಸ್ ಕೊಟ್ಟರು ನಡೆಯುತ್ತೆ, ಏನ್ ಏನ್ ಬೇಕಿದ್ರು ಮಾಡ್ಬೋದು.
ಒಂದ್ ಐಬ್ರೋ ಇಲ್ಲಿ ತನಕ ಎತ್ತಬಹುದು,
ಆ ಒಂದು ಫ್ರೀಡಮ್ ಇರುತ್ತೆ ವಿಲನ್ಸ್ಗೆ. So I think different experience ಅದು. ವಿಲನ್ ನಾನು ಯಾವತ್ತೂ ಮಾಡಿಲ್ಲ. ಮಾಡಿದ್ರೆ ಅನ್ಕೊಂಡಿರೋ ಥರ ಯಾರು ಗೊತ್ತಿಲ್ಲ ನಂಗೆ ಯಾರು.
ಅನ್ಕೊಂಡು ಇದ್ದಿಲ್ಲ ಅನ್ಸುತ್ತೆ. ಇನ್ಮೇಲೆ ಯೋಚನೆ ಮಾಡ್ತೀರಾ?
ಮೇ ಬಿ ನಾನು ಯೋಚನೆ ಮಾಡಿಲ್ಲ.
ಓಕೆ, ಹಳೆ ಸಿನಿಮಾಗಳಿಂದ ಎಷ್ಟೋ ಜನ ಇಂಪ್ಯಾಕ್ಟ್ ಆಗ್ತಾರೆ. ಈಗ ಆ ಸಿನಿಮಾದ ಕತೆಗಳನ್ನ ನೋಡಿ, ಈಗ ಎಷ್ಟೋ ಸಿನಿಮಾದಲ್ಲಿ ಹೊಲ ಉಳೋದಿರುತ್ತೆ, ಎಷ್ಟೋ ಜನ ಸಿಟಿಗೆ ಬಂದಿರ್ತಾರೆ, ಆ ಸಿನಿಮಾ ನೋಡಿ ಇಂಪ್ಯಾಕ್ಟ್ ಆಗಿ ಹೌದಲ್ಲ ನಮ್ಮದೇ ಆಸ್ತಿ ಇದೆಯಲ್ಲ ಅಲ್ಲೇ ಕೆಲಸ ಮಾಡೋಣ ಅಂತೇಳಿ ಇಂಪ್ಯಾಕ್ಟ್ ಆಗಿ ಬಂದು ಕೆಲಸ ಮಾಡಿರೋರು ಇದ್ದಾರೆ.
ಹ್ಮ್.
ಸೊ ಈಗ ಅಂಶು ಸಿನಿಮಾ ನೋಡಿದ್ಮೇಲೆ ಇದು ಜನರ ಮೇಲೆ ಯಾವ ತರ ಇಂಪ್ಯಾಕ್ಟ್ ಮಾಡಬಹುದು ಅಂತ?
ಆಮ್, ಎಲ್ಲಾ ಮಹಿಳೆಯರಿಗೆ ಒಂದು ಇನ್ಸ್ಪೈರಿಂಗ್ ರೋಲ್ is Anshu. ಅವರು ಯಾವ ಒಂದು ಸ್ಟೇಜಲ್ಲೂ ನಾನು ಕುಗ್ಗ ಬಾ ಕುಗ್ಗಲ್ಲ, ನಾನು ಧೈರ್ಯವಾಗಿರ್ತೀನಿ ಅನ್ನುವಂಥದ್ದನ್ನ ಹೇಳೋದೇ it's all about Anshu.
Hmm
So ಎಲ್ಲ ಹೆಣ್ಮಕ್ಳಿಗೂ ಆ್ಯಂಡ್ ಎಲ್ಲ ಮೇಲ್ ಆಡಿಯನ್ಸ್ಗೂ ಇದೊಂಥರ ಮೆಸೇಜ್ ಓರಿಯೆಂಟೆಡೇನೆ.
ಹ್ಮ್ ಹ್ಮ್
because ಒಂಥರ ಒಂದು ರೀತಿನಲ್ಲಿ ಮೇಲ್ ಡಾಮಿನೇಷನ್ ಸೊಸೈಟಿನಲ್ಲಿ ನಾವಿರೋದ್ರಿಂದ, so it's it's kind of ಒಂಥರ ಗುಡ್ ಇನ್ಫಾರ್ಮೇಷನ್ ಹುಡುಗರು, I mean ಜೆಂಟ್ಸ್ಗಾಗಿರ್ಬೋದು, ಲೇಡೀಸ್ಗಾಗಿರ್ಬೋದು, good message oriented movie. ನಿಮಗೆ ಖಂಡಿತವಾಗ್ಲೂ ಒಂದು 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 ಒಳ್ಳೆ ಏನೋ ಬದುಕಿಗೆ ಏನೋ ಒಂದು ಅರ್ಥವನ್ನ ಹೇಳ್ಕೊಡುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಓಕೆ, ಇನ್ನು ಎಲ್ಲ ವಿಮೆನ್ ಡಿ ಎನ್ ಎ ಎಲ್ಲೇ ಇದೆ ಮಲ್ಟಿ ಟಾಸ್ಕಿಂಗ್. Because ಹೆಣ್ಮಕ್ಳು ಏನ್ ಟಾಸ್ಕ್ ಕೊಟ್ಟರು ಮಾಡ್ತಾರೆ, ಹುಡುಗರು ಜಾಬ್ನು ಮಾಡ್ತಾರೆ, ಅವ್ರ ಮನೆ ಕೆಲಸನೂ ಮಾಡ್ತಾರೆ.
ಹೌದು.
ಸೊ nisha ravikrishnan ಹೇಗೆಲ್ಲ ಏನೆಲ್ಲ ಮಲ್ಟಿ ಟಾಸ್ಕ್ ಮಾಡ್ತಾರೆ?
ಅಮ್ಮ, I think ನಾನು ನಾ ಆ್ಯಕ್ಚುಲಿ ನಮ್ಮ ಅಪ್ಪ ಅಮ್ಮನ ಕೇಳ್ಬೇಕಿದೆ, ನಾನು ನಾನು ನನಗೆ ಕೇಳ್ತಾ ಇದ್ದೀರಾ. ಬಟ್ ಎನಿವೇ, ನಾನು ನಾನು ತುಂಬ ಚೆನ್ನಾಗಿ ನನ್ನ ಕೆಲಸ ಕೆಲಸಗಳನ್ನ ನಾನು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಬಲ್ಲೆ.
ಹ್ಮ್
ನನ್ನ ಪರ್ಸ್ನಲ್ ಕೆಲಸಗಳಾಗಿರಬಹುದು, ನಮ್ಮ ಮನೆ ವಿಚಾರ ಆಗಿರ್ಬೋದು, ನನ್ನ ತಮ್ಮನ ವಿಚಾರ ಆಗಿರಬಹುದು, and also my work professions ಏನಿದೆ ನಾನೆಲ್ಲನೂ ನಾನು ಹ್ಯಾಂಡಲ್ ಮಾಡ್ತೀನಿ.
ಹ್ಮ್ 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 ಹ್ಮ್
ನಾನು ಒಬ್ಬಳೇ ಹ್ಯಾಂಡಲ್ ಮಾಡ್ತೀನಿ. So I am you know quite little proud of me. ಯಾಕಂದರೆ ನಾನು ಸಿಕ್ಸ್ ಸ್ಟ್ಯಾಂಡರ್ಡಿಂದ ನನ್ನದು ಒಂದು ಅರ್ನಿಂಗ್ಸ್ ಅಂತ ಶುರು ಮಾಡಿದ್ದು ನಾನು ಸಿಕ್ಸ್ ಸ್ಟ್ಯಾಂಡರ್ಡಿಂದ.
ಹ್ಮ್
ಸೊ ಅದೇನೋ ಒಂಥರ ಒಂದು ಖುಷಿ.
ಹ್ಮ್
ನಾನು ತುಂಬ ಚಿಕ್ಕ ಏಜಿಂದ ನಾನು ಅರ್ನಿಂಗ್ಸ್ ಸ್ಟಾರ್ಟ್ ಮಾಡಿದೆ.
ಹ್ಮ್
ಅದನ್ನ ಎಲ್ಲೂ ಏನೋ ವೇಸ್ಟ್ ಖರ್ಚು ಮಾಡಿದೆ.
ಯಾವ ಬ್ಯಾಂಕಲ್ಲಿ ಇಟ್ಟಿದ್ದೀರಾ?
<laughs> ನಾವು ಅಪ್ಪನ್ ಕೇಳ್ಬೇಕೆಲ್ಲ, ಅವ್ರು ಹ್ಯಾಂಡಲ್ ಮಾಡೋದು. ಸೊ ಅದು <laughs> ಇದು ಕಟ್ಟಾದ್ಮೇಲೆ ಕೊಡ್ತೀನಿ.
ಹಿಂಟ್ ಕೊಡಿ. ಎಲ್ಲ ಅಕೌಂಟ್ ನಂಬರ್ ಸಮೇತ ಕೊಡ್ತೀರಾ?
ಯಾ ಯಾ ಸೊ ಯಾ ನಾನು ಆ್ಯಕ್ಚುಲಿ ತುಂಬ ಪ್ಯಾಂಪರ್ಡ್ ಕಿಡ್ ನಮ್ಮ ಮನೆಯಲ್ಲಿ.
ಹ್ಮ್ ಹ್ಮ್
ನಾನು ಒಬ್ಳೆ ಮಗಳು, ತುಂಬ ಮುದ್ದು ಮುದ್ದು ಆಗಿ ಸಾಕ್ಸಿ ಸಾಕಿರೋದು ನನ್ನ.
ಹ್ಮ್
ಬಟ್ ಇವಾಗ ಅಷ್ಟೇ ಇಂಡಿಪೆಂಡೆಂಟ್ ಆಗಿ ಹೆಂಗಿರ್ಬೇಕು ಅಂತ ಹೇಳ್ಕೊಡ್ತಾರೆ ನಮ್ಮ ಮನೇಲಿ ನಮ್ಮ ಅಪ್ಪ ಅಮ್ಮ ಇಬ್ರು.
ಹ್ಮ್
So I am blessed kid.
Okay, ಹೆಮ್ಮೆ ಬೇಜಾರು ಒಟ್ಟಿಗೆ ಆದಂಥ ಸಿಚುವೇಶನ್ ಯಾವತ್ತಾದರೂ ಇದೆಯಾ ನಿಮಗೆ? ಒಂದು ಪ್ರೌಡ್ ಮೂಮೆಂಟ್, ಅದೇ ಮೂಮೆಂಟಿಗೆ ತುಂಬ ಬೇಜಾರಾಗತ್ತಿರೋದು?
ಇಲ್ಲ, ನಾನು ಎಷ್ಟೋ ವಿಚಾರಗಳು ಯೋಚನೆ ಮಾಡಿಲ್ಲ ಅನಿಸ್ತಾ ಇದೆ ನೀವು ಕ್ವೆಶನ್ಸ್ ಕೇಳುವಾಗ. ಯೋಚನೆ ಮಾಡಕ್ಕೆ ನಂಗೆ ಟೈಮ್ ಆಗಿಲ್ಲ.
ಕರೆಕ್ಟ್ ಅಲ್ವಾ?
ಕರೆಕ್ಟ್ ಇಲ್ಲ, ನನಗೆ ಆ ಥರ ಯಾವಾಗೂ ಫೀಲ್ ಆಗಿಲ್ಲ.
ಹ್ಮ್
ಬಟ್ ಎಲ್ಲೋ ಒಂದು ಕಡೆ ಆ ಒಂದು ಚಿಕ್ಕ ಚಿಕ್ಕ ಪುಟ್ಟ ಬೇಜಾರುಗಳಿರುತ್ತಲ್ವ, ಅಯ್ಯೋ ಇದು ನಂಗೆ ಬರ್ಬೇಕಿತ್ತೇನೋ ಬರ್ಲಿಲ್ವೇನೋ ಅನ್ನೋ ಒಂದು ಬೇಜಾರುಗಳಿದೆ.
ಹ್ಮ್ ಹ್ಮ್
ಇವಾಗ ಮಾಡ್ತಾ ಇದ್ದೀನಿ, ಅದಕ್ಕೂ ಪ್ರೌಡ್ ಮೂಮೆಂಟ್ಸ್ ಫೀಲ್ಸ್ ಎಲ್ಲ ಇದೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಇನ್ನೇನೋ ಬಂದಿರೋ ಅವಕಾಶ ನನಗೆ ಸಿಗ್ಲಿಲ್ವಲ್ಲ, ನಾನು ಮಾಡೋಕ್ಕಾಗ್ಲಿಲ್ವಲ್ಲ, ಕೈವರೆಗೂ ಬಂದಿದ್ದು ಬಾಯಿಗೆ ಬರ್ಲಿಲ್ವಲ್ಲ ಅನ್ನೋ ಒಂದು ಬೇಜಾರು.
ಯಾವ ವಿಚಾರದಲ್ಲಾಗಿದೆ ಅದು?
ಮೇ ಬಿ ಪ್ರಾಜೆಕ್ಟ್ಸ್ ವಿಚಾರದಲ್ಲಾಗಿರ್ಬೋದು, ಕೆಲವು ಏನೋ ಗುಡ್ ಕಮರ್ಷಿಯಲ್ ಆ್ಯಡ್ ಶೂಟ್ಸ್ ಆಗಿರ್ಬೋದು.
ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಇವೆಲ್ಲ.
ಈ ಥರ ಕೆಲವು ಬ್ಯುಸಿ ಸ್ಕೆಡ್ಯೂಲ್ಸ್ ಇರೋದ್ರಿಂದ ಈಗ ಎಲ್ಲರಿಗೂ ಇದು ಎಕ್ಸ್ಪೀರಿಯನ್ಸ್ ಆಗಿರೋದು.
ಓಕೆ. ಹ್ಮ್
ಎಲ್ಲ ಬಂದ್ರೆ ಎಲ್ಲ ಒಟ್ಟಿಗೆ ಬರುತ್ತೆ ಅಂತಾರಲ್ಲ, ಆ ಥರ ಎಲ್ಲ ಸಿಚುವೇಶನಲ್ಲಿ ಎಲ್ಲ ಬಂದರೆ ಒಟ್ಟಿಗೆ ಬರುತ್ತೆ, ಅವಾಗ ಏನು ಮಾಡೋಕ್ಕಾಗ್ತಾ ಇಲ್ಲ ಅಲ್ಲ, ಆಗ್ತಿರಲ್ವಲ್ಲ, ಆ ಥರ ಸಿಚುವೇಶನ್ಸಲ್ಲಿ ಒಂಥರ ಎಲ್ಲ ಓಕೆ ನಂಗೆ ಆಪರ್ಚುನಿಟಿ ಕರೀತಿದೆ, ನಂಗೆ ಮಾಡೋಕ್ಕಾಗ್ತಿಲ್ವಲ್ಲ ಅಂತ ಒಂದು ಬೇಜಾರುಗಳು, ಈ ಥರ ಬೇಜಾರಾಗಿರೋದಿದೆ.
ಹ್ಮ್ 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 ಓಕೆ, ಈಗ ನಿಮ್ಮ ರಿಯಲ್ ಲೈಫಲ್ಲಿ ಕಲರ್ಫುಲ್ ಬಣ್ಣಗಳ ರೀತಿ ಬೇರೆ ಬೇರೆ ಇನ್ಸಿಡೆಂಟ್ನ ನೀವು ನೋಡಿರ್ತೀರಾ. At the same time camera ಮುಂದೆ ಕೂಡ ನೀವು ಬಣ್ಣ ಹಚ್ಕೊಂಡೇ ಆ್ಯಕ್ಟ್ ಮಾಡಬೇಕು. ಸೊ ಈ ರಿಯಲ್ ಬದುಕಿನ ಬಣ್ಣದ ಕತೆ, ಕ್ಯಾಮ್ರಾ ಮುಂದೆ ಮುಖಕ್ಕೆ ಹಚ್ಚುವಂಥ ಬಣ್ಣದ ಕತೆ ಹೇಗೆ ಡಿಫರ್ ಮಾಡ್ತೀರಿ ಇದನ್ನ?
ನನ್ನ ನನ್ನ ಲೈಫಲ್ಲಿ ಎರಡೂ ಒಂಥರ ಬಣ್ಣ ಬಣ್ಣವಾಗಿದೆ, ಸಖತ್ತಾಗಿದೆ.
ಹ್ಮ್
ಆಫ್ ಸ್ಕ್ರೀನು ಸಖತ್ತಾಗಿದೆ, ಆನ್ ಸ್ಕ್ರೀನು ಸಖತ್ತಾಗಿದೆ.
ಹ್ಮ್
ಬಟ್ ಎಷ್ಟೋ ಜನರು, ಎಷ್ಟೋ ಆ್ಯಕ್ಟರ್ಸ್, ಎಷ್ಟೋ ಆ್ಯಕ್ಟರ್ ಆ್ಯಕ್ಟರ್ ಆ್ಯಕ್ಟರ್ಸ್ ಅವರ ಮನೆಯಲ್ಲಿ ಪರ್ಸ್ನಲ್ ಪ್ರಾಬ್ಲಮ್ಸ್ ಎಲ್ಲ ಇಟ್ಕೊಂಡು ತೆರೆ ಮುಂದೆ ಬಂದ ತಕ್ಷಣ, ಬಣ್ಣ ಹಚ್ಚಿದ ತಕ್ಷಣ ಆ ಒಂದು ನಗು ಮುಖ, ಎಲ್ಲ ಕಷ್ಟಗಳನ್ನ ಮರೆತು ಅವರಲ್ಲಿ ಪಾತ್ರ ಪಾತ್ರವಾಗಿತ್ತು ನಮ್ಮೆಲ್ಲರನ್ನೂ ರಂಜಿಸ್ತಿರೋ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಹ್ಯಾಟ್ಸ್ ಆಫ್.
ಹ್ಮ್ ಹ್ಮ್
ಯಾಕಂದರೆ it's not very easy, ತುಂಬ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ. ಒಂದು ಸ್ವಲ್ಪ ಬೇಜಾರು ಇಟ್ಕೊಂಡು ನಾವು ಕ್ಯಾಮ್ರಾ ಮುಂದೆ ಬಂದ್ಬಿಟ್ರೆ ಫುಲ್ಲು ತಲೆ ಕೆಳಗಾಗೋಗುತ್ತೆ. ಸೊ ಆ ಥರ ನಾವು ಯಾವತ್ತೂ ಮಾಡೋಕ್ಕಾಗಲ್ಲ. ಸೊ ಎಲ್ಲ ಏನೋ ಬಣ್ಣ ಹಚ್ಚೋ ಕಲಾವಿದರಿಗೆ ನನ್ನ ಕಡೆಯಿಂದ ಹ್ಯಾಟ್ಸ್ ಆಫ್.
ಎಸ್ ವೀಕ್ಷಕರೇ, ಇದಾಗಿತ್ತು ನಮ್ಮ ರೌಡಿ ಬೇಬಿ ಅಂಶು ಆಗಿ ಬರ್ತಾ ಇದ್ದಾರೆ ಅವರ ಕಂಪ್ಲೀಟ್ ಇಂಟರ್ವ್ಯೂ. ಹೋಪ್ ನಿಮಗೆ ಇಷ್ಟ ಆಗುತ್ತೆ ಅನ್ಕೊತೀನಿ. ಆ್ಯಂಡ್ ಅಂಶು, ಹೇಳಿ ನಿಮ್ಮ ಒಪಿನಿಯನ್. ಅಂಶು ಆಗಿ ನೀವು ಟ್ವೆಂಟಿ ಫಸ್ಟಿಗೆ ಬರ್ತಾ ಇದ್ದೀರಾ, ಏನು ಅನಿಸ್ತು, ಏನು ಅನಿಸ್ತಾ ಇದೆ ಫೈನಲ್ ಆಗಿ?
ತುಂಬ ಖುಷಿ ಆಗ್ತಿದೆ ಆ್ಯಂಡ್ ತುಂಬ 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 ಕ್ಯೂರಿಯಸ್ ಆಗಿ ವೇಟ್ ಮಾಡ್ತಿದ್ದೀವಿ ರಿಲೀಸ್ ಆದಮೇಲೆ ನಿಮ್ಮೆಲ್ಲರೂ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ. ಸೊ ಎಲ್ರಿಗೂ ನಾನು ಕೇಳೋದಿಷ್ಟೇ, ದಯವಿಟ್ಟು ಎಲ್ಲರೂ ಥಿಯೇಟರ್ಸಿಗೆ ಬಂದು ನಮ್ಮ ಅಂಶು ಚಿತ್ರನ ನೋಡಿ. ನವೆಂಬರ್ ಟ್ವೆಂಟಿ ಫಸ್ಟ್ ರಿಲೀಸ್ ಆಗ್ತಾ ಇದೆ. ಆ್ಯಂಡ್ ನೀವೆಲ್ಲರೂ ಇಷ್ಟು ದಿನ ನನಗೆ ಸಾಕಷ್ಟು ಪ್ರೀತಿ ಪ್ರೋತ್ಸಾಹ ನೀಡಿದ್ದೀರಾ. ಇನ್ನು ಮುಂದೆನೂ ನಮ್ಮ ಅಂಶು ಚಿತ್ರದಿಂದ ನನ್ನ ಒಂದು ಏನು ಬೆಳ್ಳಿ ತೆರೆ ಕರಿಯರ್ ಏನಿದೆ ಅದು ಶುರು ಆಗ್ತಿದೆ. ಸೊ ಅದಕ್ಕೆಲ್ಲದಕ್ಕೂ ನಿಮ್ಮೆಲ್ಲರೂ ಸಪೋರ್ಟ್ ಬೇಕೇ ಬೇಕು. And lots of lots of love.
Yes ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಇದೇ ರೀತಿಯಾದಂತಹ ಮನೋರಂಜನಾ ಇಂಟರ್ವ್ಯೂಸ್ಗಳಿಗಾಗಿ ಮಜ್ಜಾ ಕನ್ನಡ ಯೂಟ್ಯೂಬ್ ಚಾನಲನ್ನು ಅಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮದು ಇನ್ಸ್ಟಾಗ್ರಾಮ್ ಕೂಡ ಇದೆ, ಮಜ್ಜಾ ಕನ್ನಡ ಅಂತ ಹೇಳ್ಬಿಟ್ಟು, ಹಾಗೆ ಫೇಸ್ಬುಕ್ಕಲ್ಲಿ ಕೂಡ ಇದ್ದೀವಿ. ಹೋಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಮಜ್ಜ ಮಜ್ಜವಾಗಿರುವಂಥ ಇಂಟರ್ವ್ಯೂಸ್, ವೀಡಿಯೋಸ್ ಇದೆ, ನೋಡಿ, ಅಷ್ಟೇ ಮಜಾ ಮಾಡಿ. Thank you very much.